Hi everyone, this is Pragathi and welcome back to our YouTube channel. Okay, so ವಿಷಯ ಏನು ಅಂತಂದರೆ, ನಾನಿವಾಗ ಮೆಜೆಸ್ಟಿಕ್ಕಿಗೆ ಹೋಗ್ತಿದ್ದೀನಿ. ಅಂದರೆ August fifteen, sixteen, seventeen, eighteen ನಮಗೆ ಲೀವ್ ಸಿಗುತ್ತೆ. ಸಿಕ್ಸ್ಟೀನ್ ನಾನೇ ತಗೊಳ್ತಿರೋದು, but long leave, long weekend, long leave ಏನು ಬೇಕಾದರೂ ಅಂದ್ಕೊಳ್ಬೋದು. ಓಕೆ, ಸೊ ಹಾಗಾಗಿ ನಾನು ಊರಿಗೆ ಬರ್ತಿದ್ದೀನಿ. ಟಿಕೆಟ್ ಬುಕ್ ಮಾಡಬೇಕು ಅಂತ ಅಂದ್ಕೊಂಡೆ. ಆಫ್ಕೋರ್ಸ್ ಗೌರ್ಮೆಂಟ್ ಬಸ್ಸಲ್ಲಿ ಬರೋಣ ಅಂತ ಅಂದ್ಕೊಂಡು, ಟಿಕೆಟ್ ಹೇಗಂತಂದರೆ ಗೌರ್ಮೆಂಟ್ ಬಸ್ಸಲ್ಲಿ ಬುಕ್ ಮಾಡಬೇಕಂತಂದರೆ ನಾವು ಮೆಜೆಸ್ಟಿಕ್ಕಿಗೆ ಹೋಗಿ ಮಾಡಬೇಕು. ಇವಾಗಲೇ ನಾನು ಹೋಗಿ ಬುಕ್ ಮಾಡಿದರೆ ನಾನು ಟ್ವೆಂಟಿ ರುಪೀಸ್ ಕಟ್ಟಬೇಕಾಗತ್ತೆ. ಆನ್ the spot ಆದರೆ ನಂಗೆ ಹಣ ಏನು ಕಟ್ಟೋಕ್ಕಿರಲ್ಲ, ಫುಲ್ ಫ್ರೀ ಝೀರೋ ರುಪೀಸಿಂದ ಬರ್ಬೋದು ನಾನು. ಬಟ್ ಆನ್ ಸ್ಪಾಟ್ ಹೋಗಿ ಟಿಕೆಟ್ ಬುಕ್ ಮಾಡಲಿಕ್ಕೆ ಅಕಸ್ಮಾತ್ ಸೀಟ್ ಫುಲ್ ಆಗಿದ್ರೆ ಟಿಕೆಟ್ ಸಿಕ್ಕಲ್ಲ. ಅದಕ್ಕೋಸ್ಕರ ನಾನು ಫಸ್ಟಿಗೆ ಹೋಗಿ ಬುಕ್ ಮಾಡ್ತಿದ್ದೀನಿ, ನಾನು ರಿಸರ್ವೇಷನ್ ಮಾಡ್ಕೊಳ್ತಿದ್ದೀನಿ ಅಷ್ಟೇ. ಆ್ಯಂಡ್ ಏನಾಯಿತು ಅಂತಂದರೆ, ನಿನ್ನೆ ನಾನು, ಸುಚಿ ಮತ್ತು ಪದ್ದು ಮೂರು ಜನ ತಿರ್ಗ್ಲಿಕ್ಕೆ ಹೋಗಿದ್ವಿ ಹೊರಗಡೆ ಸ್ವಲ್ಪ. ಹಾಗೆ ಅಲ್ಲಿ ಮೆಜೆಸ್ಟಿಕ್ ಅಂದರೆ ಮೆಜೆಸ್ಟಿಕ್ ಹತ್ರ ಹೋಗಿದ್ದೆ ಕೂಡ. ಅಲ್ಲಿ ಟಿಕೆಟ್ ಬುಕ್ ಮಾಡಬೇಕು ಅಂತ ನಾನು ಅಂದ್ಕೊಂಡೆ. ಆ್ಯಕ್ಚುಲಿ ಬೆಳಿಗ್ಗೆ ಹೋದ ತಕ್ಷಣ ನಾನು ಟಿಕೆಟ್ ಬುಕ್ ಮಾಡಿದರೆ ಆಗ್ಬೋದಿತ್ತೇನೋ, ನಾನು ಸ್ವಲ್ಪ ಲೇಟ್ ಅಂದ್ಕೊಂಡೆ ಟಿಕೆಟ್ ಬುಕ್ ಮಾಡೋಣ ಅಂತ. ಅಲ್ಲಿ ಏನಾಯಿತು ಅಂತಂದರೆ, ನಾನು ನನ್ನ ಆಧಾರ್ ಕಾರ್ಡ್ ಏನಿದೆ ಅಲ್ವಾ, ಅದು ನಾನು ಪದ್ದು ಹತ್ರ ಕೊಟ್ಟಿದ್ದೆ, because ಅವಳು ಟಿಕೆಟ್ ಬುಕ್ ಮಾಡ್ತಾಳೆ ಅಂತ ಬಸ್ಸಲ್ಲಿ. ಅವಳು ನನ್ನ ಆಧಾರ್ ಕಾರ್ಡ್ ಅವಳ ಹತ್ರನೇ ಉಳಿದೋಯ್ತು. ಅವಳು ಮನೆಗೆ ಹೋದ್ಲು. ನಾನು ಮೆಜೆಸ್ಟಿಕ್ಕಿಗೆ ಬಂದು ಇಳ್ದಾದ್ಮೇಲೆ, ನಾವು ಮೆಟ್ರೋದಲ್ಲಿ ಬಂದ್ವಿ, ಮೆಟ್ರೋದಿಂದ ಅವ್ರು ಡೈರೆಕ್ಟ್ ಹೋದರು. ಮೆಟ್ರೋದಿಂದ ನಾನು ಇವಾಗ ಮೆಜೆಸ್ಟಿಕ್ಕಿಗೆ ಟಿಕೆಟ್ ಬುಕ್ ಮಾಡ್ಲಿಕ್ಕೆ ಹೋಗಬೇಕು. ನನ್ನ ಹತ್ರ ಆಧಾರ್ ಕಾರ್ಡ್ ಇಲ್ಲ, ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಆ್ಯಂಡ್ ಕೈಯಲ್ಲಿ ಹಣ ಬೇರೆ ಇರಲಿಲ್ಲ, ಕ್ಯಾಶು ಇಲ್ಲ ನನ್ನ ಹತ್ರ. ಸರಿ, ಎ ಟಿ ಎಮ್ ಕಾರ್ಡು ಅಲ್ಲೊಂದು ಎ ಟಿ ಎಮ್ ಮಿಷಿನ್ ಇತ್ತು. ಸೊ ಎ ಟಿ ಎಮ್ಮಿಂದ ಹಣ ತೆಗೆಯೋಣ ಅಂತ ಹೋದರೆ A T M machine work ಆಗ್ತಿಲ್ಲ ನನ್ನ ಗ್ರಾಚಾರಕ್ಕೆ. ಸರಿ ಅಂತ ಅಂದ್ಕೊಂಡು ಅದಾದಮೇಲೆ ಒಂದು ಅಂಗಡಿ ಹತ್ರ ಹೋದೆ. ನಾನು ಹೇಳಿದೆ ನಂಗೆ ಟ್ವೆಂಟಿ ರುಪೀಸ್ ಬೇಕಿತ್ತು, because ನಾನು ಟಿಕೆಟ್ ಬುಕ್ ಮಾಡಬೇಕಿತ್ತಲ್ಲ. ಅವ್ರ ಹತ್ರ ಹೋಗಿ ಕೇಳಿದೆ, ನಾನು ಟ್ವೆಂಟಿ ರುಪೀಸ್ ನಾನು ಸ್ಕ್ಯಾನ್ ಮಾಡ್ತೀನಿ, ನೀವು ನಂಗೆ ಕೊಡ್ತೀರಾ, ಟ್ವೆಂಟಿ ರುಪೀಸ್ ಕೊಡ್ತೀರಾ ಅಂತ ಕೇಳಿದಕ್ಕೆ ಅವ್ನು ಹೇಳ್ದೆ ಇಲ್ಲ ಆಗಲ್ಲ ಅಂತ ಅಂತ ಏನಾದರೂ ತಗೊಳ್ಬೇಕು ಅಂತ. ಸರಿ ಅಂತ ಒಂದು ಲೇಸ್ ಪ್ಯಾಕೆಟ್ ತಗೊಂಡೆ. ಅವನು ಇಲ್ಲ ಅದು ಮಾತ್ರ ಆಗಲ್ಲ, ನೀವು ಬೇರೆನೂ ತಗೊಳ್ಬೇಕು ಅಂತ ಅಂತಿದ್ದಾನೆ. ನಂಗೆ ಅವಾಗ ಅನಿಸ್ತು ಜನಗಳು ಎಷ್ಟು ಅಡ್ವಾಂಟೇಜ್ ತಗೊಳ್ತಾರಲ್ಲ ಅಂತ. ಸರಿ, ಮತ್ತು ನಾನು ಹೇಳಿದೆ ಪ್ಲೀಸ್ ನಂಗೆ ಅರ್ಜೆಂಟ್ ಉಂಟು ಅಂತ ಅಂದಕ್ಕೆ, ಮತ್ತು ಅಲ್ಲೊಬ್ಬ ಅಂಗಡಿ ಅವನು ಇನ್ನೊಬ್ಬ ಇದ್ದ, ಅವ್ನು ಹೇಳ್ದ ಪರವಾಗಿಲ್ಲ ಕೊಟ್ಬಿಡು ಅಂತ ಅಂದ. ಸರಿ ಅಂತ ಅವ್ನು ಟ್ವೆಂಟಿ ರುಪೀಸ್ ಕೊಟ್ಟನಾ, ಹೋಗಿ ಟಿಕೆಟ್ ಬುಕ್ ಮಾಡೋಕೆ ಹೋದೆ. ನಂತರ ಅದೇ ಆಧಾರ್ ಕಾರ್ಡ್ ಬೇರೆ ಇರಲಿಲ್ವಲ್ಲ, ಆಧಾರ್ ಕಾರ್ಡ್ ಜೆರಾಕ್ಸು ಇರಲಿಲ್ಲ. ಅಟ್ಲೀಸ್ಟ್ ಆಧಾರ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಿತ್ತು ಅವರಿಗೆ. ನಂತರ ಫೋಟೋ ಉಂಟು ಮೊಬೈಲಲ್ಲಿ, ಕೇಳಿದೆ ನನ್ನ ಹತ್ರ ಫೋಟೋ ಉಂಟು ಆಗುತ್ತಂತ. ಅವ್ರು ಹೇಳಿದ್ರು ಇಲ್ಲ ಆಗಲ್ಲ ಮೇಡಮ್, ನೀವು ಒಂದೇ ಜೆರಾಕ್ಸ್ ಇಟ್ಕೊಳ್ಬೇಕು, ಇಲ್ಲ ಒರಿಜಿನಲ್ ಆಧಾರ್ ಕಾರ್ಡ್ ಬೇಕು ಅಂತ. ಸರಿ ಅಂತ ಅಂದ್ಕೊಂಡು ಮತ್ತೆ ಇನ್ನೇನು ಮಾಡೋದು, ರಿಟರ್ನ್ ಹೋಗೋಣ, ನಾಳೆ ಏನಾದರೂ ಬರೋಣ ಅಂತ ಅಂದ್ಕೊಂಡೆ. ಇವಾಗ ಹೊರ ಹೊರಡಬೇಕಲ್ವ, ಮನೆಗೆ ಬರಬೇಕು. ನಂತರ ಆಧಾರ್ ಕಾರ್ಡ್ ಇಲ್ಲ, ಏನು ಮಾಡೋದು ಈಗ, ಬಸ್ಸಲ್ಲಿ ಬರೋಂಗಿಲ್ಲ, ನನ್ನ ಹತ್ರ ಕೈಯಲ್ಲಿ ಹಣ ಇಲ್ಲ, ಇಪ್ಪತ್ತು ರೂಪಾಯಿ ಬಿಟ್ಟರೆ ಬೇರೆ ನನ್ನ ಹತ್ರ ಇಲ್ಲ. ಸರಿ ಮೆಟ್ರೋದಲ್ಲಿ ಬರೋಣ ಅಂತ ಅಂದ್ಕೊಂಡೆ. ಯಾಕಂದರೆ ನಮ್ಮ ಮನೆ ಏನಿದೆ ಅಲ್ವಾ, ನಮ್ಮ ಏರಿಯಾ, ಇಲ್ಲಿಗೆ ಮೆಟ್ರೋ ಇಲ್ಲ. Metro till tin factory, Baiyappanahalli metro station ತನಕ ಮಾತ್ರ ನಮ್ದು ಇವಾಗಿರೋದು. ಅಲ್ಲಿ ತನಕ ಬಂದೆ ಮೆಟ್ರೋದಲ್ಲಿ. ಅಲ್ಲಿಂದ ಅಟ್ಲೀಸ್ಟ್ ಏನು ಆಟೋ ಬುಕ್ ಮಾಡೋಣ ಅಂತ ಅಂದ್ಕೊಂಡೆ. ನಂಗೆ ಮೊಬೈಲ್ ಬಸ್ಸಲ್ಲಿ ಸ್ಕ್ಯಾನ್ ಇರುತ್ತಾ ಇಲ್ವೋ ನಂಗೆ ಅದು ಗೊತ್ತಿರಲಿಲ್ಲ. ವಜ್ರದಲ್ಲುಂಟು ಸ್ಕ್ಯಾನ್, ವಜ್ರ ಬಸ್ಸಲ್ಲಿ, ಮತ್ತು ಬೇರೆ ಬಸ್ ಬಗ್ಗೆ ನಂಗೆ ಅಷ್ಟೊಂದು ಐಡಿಯಾ ಇಲ್ಲ. ಸರಿ, ಏನು ಮಾಡೋದು ಅಂತ ಅಂದ್ಕೊಳ್ತಿರ್ಬೇಕಾದ್ರೆ ಮತ್ತೆ ಆಟೋ ಬುಕ್ ಮಾಡೋಣ ಅಂತ ನೋಡ್ತೀನಿ. ಅಲ್ಲಿಂದ ಇಲ್ಲಿಗೆ ಇಪ್ ನೂರಿಪ್ಪತ್ತು ನೂರೈವತ್ತೆಲ್ಲ ತೋರಿಸ್ತಿದೆ ಆಟೋ ಬುಕ್ ಮಾಡ್ಕೊಂಡು ಬರಲಿಕ್ಕೆ. ಇನ್ನು ಹತ್ತಿ ಬರೋದಂತೂ ಬಿಡಿ, ಆನ್ ಬುಕ್ ಬುಕ್ಕೇ ಮಾಡಿ ಬರೋದು ನಾನು, ಅದು ಆಗಿಲ್ಲ. ಸರಿ, ಏನು ಮಾಡೋದು, ಹೋಗಲಿ, ಹೆಂಗೂ ಮೊಬೈಲಲ್ಲಿ ಫೋಟೋ ಇದೆ ಆಧಾರ್ ಕಾರ್ಡಿದು, ತೋರಿಸ್ತೀನಿ, ಓಕೆ ಅಂದರೆ ಆಯಿತು. ಇಲ್ಲ ಏನು ಟ್ವೆಂಟಿ ರುಪೀಸ್ ಕೊಟ್ಬಿಟ್ಟು, ಟ್ವೆಂಟಿ ರುಪೀಸ್ ಹೇಗಿದೆಯಲ್ಲ ಬಸ್ಸಿಗೆ ಟ್ವೆಂಟಿ ರುಪೀಸ್ ಆಗಿಬಿಡುತ್ತೆ ಅಲ್ಲಿಂದ ನಮ್ಮ ನಮ್ಮ ಏರಿಯಾಕ್ಕೆ. ಸರಿ ಅಂತ ಬಸ್ ಹತ್ತದೆ, ಹೇಗೋ ಅಲ್ಲಿ ಎಸೆಪ್ಟ್ ಮಾಡಿದರು, ಬಂದೆ. ಬಸ್ ಹತ್ ಇಳ್ಕೊಂಡು ರಿಟರ್ನ್ ಬಂದೆ. ಸೊ ಇದಿಷ್ಟು ನಿನ್ನೆ ನಡೆದಿದ್ದ ಸ್ಟೋರಿ. ಆ್ಯಂಡ್ ಇವಾಗ ನಾನು ಪುನಃ ಮೆಜೆಸ್ಟಿಕ್ಕಿಗೆ ಹೋಗ್ತಿದ್ದೀನಿ. ಅದೇ ಆಧಾರ್ ಕಾರ್ಡ್ ಇಲ್ಲ, ನನ್ನ ಒರಿಜಿನಲ್ ಆಧಾರ್ ಕಾರ್ಡ್ ಚಿಕ್ಕದು ಬರುತ್ತಲ್ಲ ಅದೊಂದು, ಅದಿತ್ತು ನನ್ನ ಹತ್ರ, ಅದು ಪದ್ದು ಹತ್ರನೇ ಉಳ್ಕೊಂಡು ಬಿಡ್ತು. ಇವಾಗ ದೊಡ್ಡ ಆಧಾರ್ ಕಾರ್ಡ್ ಏನಾಗಿದೆ ನನ್ನ ಹತ್ರ ಇಲ್ಲಿ ಯಾವುದೂ ಇಲ್ಲ. ನಾನು ಲಾಸ್ಟ್ ಟೈಮ್ ಊರಿಗೆ ಹೋದಾಗ ಅಲ್ಲಿ ಬಿಟ್ಟು ಬಂದಿದ್ದೀನಿ ಅನಿಸುತ್ತೆ. ಸೊ ಏನು ಮಾಡೋದು, ನಂಗೆ ಅದೇ ಒಂಥರ ಫುಲ್ ಟೆನ್ಷನ್ ಆದಾಗ ಆಗ್ತುಂಟು. ಇವಾಗ ಆಧಾರ್ ಕಾರ್ಡ್ ಜೆರಾಕ್ಸ್ ಇಟ್ಕೊಂಡು ಹೋಗ್ತೀನಿ, ಬಸ್ಸಲ್ಲಿ ಎಸೆಪ್ಟ್ ಮಾಡಿದರೆ ಆಯಿತು. ಇಲ್ಲ ಹೇಗೂ ಕ್ಯಾಶ್ ಇವಾಗ ಕ ಸದ್ಯ ಇವಾಗ ಇವತ್ತು ಕ್ಯಾಶ್ ಇದೆ, ನಿನ್ನೆ ಮಾಮನ ಹತ್ರ ಎಕ್ಸ್ಚೇಂಜ್ ಮಾಡಿಕೊಂಡೆ. ಸೊ ಇವಾಗ ಚೇಂಜ್ ಇದೆ ನನ್ನ ಹತ್ರ. ಸೊ ಹೋಗಿ ನೋಡುವ ಏನೆಲ್ಲ ಆಗುತ್ತೆ ಅಂತ. ಅದು ಈ ಫ್ರೀ ಟಿಕೆಟ್ ಬುಕ್ ಮಾಡೋದು ಎಷ್ಟು ಕಷ್ಟ ಅಂತಂದರೆ, ಇಪ್ಪತ್ತು ರೂಪಾಯಿಗೋಸ್ಕರ ಎಷ್ಟೆಲ್ಲ ಒದ್ದಾಡಬೇಕಲ್ವ ಅಂತ ಅನಿಸ್ಬಿಡ್ತು ನನಗೆ. ಆ್ಯಂಡ್ ನಿಮಗೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಆಗಿದ್ದರೆ ದಯವಿಟ್ಟು ಹೇಳಿ. ಆ್ಯಂಡ್ ಬೆಂಗಳೂರಿಗೆ ಇವಾಗ ಸದ್ಯಕ್ಕೆ ಬೆಂಗಳೂರಿಂದ ನಾನೀಗ ಊರಿಗೆ ಹೋಗೋದು, ಮಳೆ ಬೇರೆ ಬರ್ತುಂಟು, ಅದು ಸ್ವಲ್ಪ ಹೆದರಿಕೆ ಆಗ್ತುಂಟು, ಹೋಗ್ಲಾ ಬೇಡವಾ ಹೋಗ್ಲಾ ಬೇಡವಾ ಅಂತ. ಆ್ಯಂಡ್ ಟಿಕೆಟ್ ಬುಕ್ ಮಾಡ್ಲಿಕ್ಕೆ ಹೋದರೆ ಈ ಲಾಂಗ್ ವೀಕೆಂಡ್ ಇರ್ತದೆ ತೌಸಂಡ್ ಫೈವ್ ಹಂಡ್ರೆಡ್ ಎಲ್ಲ ತೋರಿಸ್ತಿದ್ದೆ. ನಂಗೊಂದು ಟೆನ್ಷನ್ ಆಗಿಬಿಡ್ತು, ಅಷ್ಟೆಲ್ಲ ಹಣ ಖರ್ಚು ಮಾಡ್ಕೊಂಡು ಹೋಗ್ಬೇಕಾ ಅಂತ. ಬಟ್ ಊರಿಗೆ ಹೋಗದೆ ಇರೋಕ್ಕೂ ನಂಗೆ ಆಗ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತಿದ್ದೀನಿ. ಆ್ಯಂಡ್ ನಾನು ತುಂಬ ಕಂಫರ್ಟಾಗಿ ಹೋಗ್ತೀನಿ. ನಾನು ಸ್ಟಾರ್ಟಿಂಗ್ ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತೀನಿ ಅಂದ ತಕ್ಷಣ ಮನೇಲೆಲ್ಲ ಸ್ವಲ್ಪ ಬೇಡ, ಅಷ್ಟು long journey, seven eight hours journey ಇರುತ್ತೆ, ಕೂತ್ಕೊಂಡು ಬರೋಕೆ ಕಷ್ಟ ಆಗುತ್ತೆ ಅಂತ ಅಂತಿದ್ರು. ಬಟ್ ನನಗೇನೋ ಹಂಗೆ ಅನಿಸ್ತಿಲ್ಲ, ನಾನು ನಾರ್ಮಲಾಗೇ ಹೋಗಿ ಬರ್ತೀನಿ. ಸುಮ್ಮನೆ ಕೂತ್ ಕೂತ್ಕೊಳ್ಳೋದಂದರೆ ನಾನು ಮುದ್ದೆ ಕಟ್ಕೊಂಡು ಕೂತ್ಕೊಂಡಿರ್ತೀನಿ, ಒಳ್ಳೆ ನಿದ್ದೆ ಮಾಡ್ಕೊಂಡು ಬರ್ತೀನಿ. ನಂಗೆ ಬೆಂಗಳೂರು ಹತ್ತಿ ಮಧ್ಯದಲ್ಲಿ ಒಂದು ಬ್ರೇಕ್ ಕೊಡ್ತಾರೆ, ಆವಾಗ ಎಚ್ಚರ ಆಗುತ್ತೆ. ಮತ್ತು ಪುನಃ ಅಲ್ಲಿ ಮಲಗ್ದೋಳಿಗೆ ಪುನಃ ಎಚ್ಚರ ಆಗೋದು ಒಂದು ಕಾಪು, ಅಂದರೆ ಮಂಗಳೂರು ದಾಟಿ ಆದಮೇಲೆ ನಂಗೆ ಎಚ್ಚರ ಆಗೋದು. ಹತ್ರ ಹತ್ರ ನಮ್ಮೂರು ಬರ್ತಿದೆ ಅನ್ನುವಾಗ ನಂಗೆ ಎಚ್ಚರ ಆಗುತ್ತೆ, ಅಲ್ಲಿ ತನಕ ನಂಗೆ ಎಚ್ಚರ ಆಗಲ್ಲ, ಒಳ್ಳೆ ನಿದ್ದೆ ಮಾಡ್ತಿರ್ತೀನಿ. ಆ್ಯಂಡ್ ಎಸ್, ಇವಾಗ ಮೆಜೆಸ್ಟಿಕ್ಕಿಗೆ ಹೋಗೋಣ. ಅಲ್ಲಿ ನಂದು ಇವತ್ತು ಯಾವ ಥರ ಫಜೀತಿ ಆಗುತ್ತೋ ಗೊತ್ತಿಲ್ಲ. ನಿನ್ನೆ ಅವ್ರು ಹೇಳಿದ್ದಾರೆ ಆಧಾರ್ ಕಾರ್ಡ್ ಜೆರಾಕ್ಸ್ ಇದ್ದರೆ ಏನು ಟಿಕೆಟ್ ಬುಕ್ ಮಾಡ್ಬೋದು ಅಂತ. ಇವತ್ತು ಅವ್ರು ಅವ್ರು ಯಾವ ಥರ ಉಲ್ಟಾ ಹೊಡಿತಾರೋ ಗೊತ್ತಿಲ್ಲ. ಸೊ ನೋಡುವ, ಅಕಸ್ಮಾತ್ ಆಗಿಲ್ಲ ಅಂತಲೇ ನಾನು ಊರಿಗೆ ಹೋಗಲ್ಲ. ಓಕೆ, ನಾನಿವಾಗ ರೆಡಿ ಆಗಬೇಕು. ಜಸ್ಟ್ ಇವಾಗ ಸ್ನಾನ ಮಾಡಿ ಬಂದಿದ್ದೀನಿ, ಇವಾಗ ರೆಡಿ ಆಗಿಬಿಟ್ಟು ಓಕೆ ನಾನಿವಾಗ ರೆಡಿ ಆಗಬೇಕು, ರೆಡಿ ಆಗಿಬಿಟ್ಟು ಹೋಗೋಣ. ನಿಮ್ಮನ್ನೂ ಕರ್ಕೊಂಡು ಹೋಗ್ತೀನಿ, ನೀವು ಬನ್ನಿ.
ಸೊ ಇವಾಗ ನನಗೆ ಡೈರೆಕ್ಟ್ ಬಸ್ ಸಿಗ್ತಿಲ್ಲ, ಮೆಜೆಸ್ಟಿಕ್ಕಿಗೆ ಸಿಕ್ತುಂಟು. ಬಟ್ ನಾ ಮೆಜೆಸ್ಟಿಕ್ಕಿನ್ ಇಲ್ಲಿಂದ ಹೋದರೆ ಸಾಧಾರಣ ಹೋಗಲಿಕ್ಕೆ ಒಂದು ಗಂಟೆ ಒಂದೂವರೆ ಗಂಟೆ ಬೇಕಾಗುತ್ತೆ. ಸೊ ಬೇಡ ಅಂತ ಅಂದ್ಕೊಂಡು ಟಿನ್ ಫ್ಯಾಕ್ಟ್ರಿಗೆ ಹೋಗಿ ಅಲ್ಲಿಂದ ಮೆಟ್ರೋದಲ್ಲಿ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಇಲ್ಲಿಂದ ಬಸ್ಗಳೇ ಸಿಗ್ತಿಲ್ಲ. ಸೊ ಅಲ್ಲಿ ಒಂದು ಪಾಯಿಂಟ್ ಉಂಟು, ಅಲ್ಲಿಂದ ಲೆಫ್ಟ್ ತಗೊಳ್ಬೇಕಾ. ಸೊ ಆವಾಗ ಹೀಗೆ ಬರುತ್ತೆ ಬಸ್. ಅರ್ಥ ಆಯ್ತಾ ನಿಮ್ಗೆ? ಅರ್ಥ ಆಯ್ತಲ್ವಾ ಗೊತ್ತಿಲ್ಲ, ಬಟ್ ಅಲ್ಲಿಂದ ಡೈರೆಕ್ಟ್ ಬಸ್ಗಳು ಸಿಗುತ್ತೆ, ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ತಿದ್ದೀನಿ. ನೋಡುವ ಏನಾಗುತ್ತಂತ, ಆಯ್ತಾ?
ಇನ್ನು ನಮ್ಮನೆಯಿಂದ ಮೆಟ್ರೋ ಸ್ಟೇಷನ್ಗೆ ಡೈರೆಕ್ಟ್ ಬಸ್ ಏನೋ ಸಿಕ್ತು. ಇಲ್ಲಿ ನಾನು ಹೊರಟಿರೋದು ಟಿನ್ ಫ್ಯಾಕ್ಟ್ರಿ ಮೆಟ್ರೋ ಸ್ಟೇಷನ್ಗೆ. ಇಲ್ಲಿಂದ ಮೆಜೆಸ್ಟಿಕ್ ಹೆಚ್ಚು ಕಮ್ಮಿ ಇಪ್ಪತ್ತು ನಿಮಿಷ ಇರ್ಬೋದು. ಕೊನೆಗೂ ನಾನು ಹೋಗಿ ಮೆಜೆಸ್ಟಿಕ್ನ ತಲುಪಿದೆ.
ಎಸ್, ಫೈನಲಿ ನಾನಿವಾಗ ಮೆಟ್ರೋ ಸ್ಟೇಷನಿಗೆ ಬಂದು ರೀಚ್ ಆದೆ. ಇವಾಗ ಇಲ್ಲಿಂದ ನಾನು ಆ, ಇನ್ನು ಟಿಕೆಟ್ ಬುಕ್ ಮಾಡ್ಲಿಕ್ಕೆ ಹೋಗಬೇಕು. ಅರ್ಧ ಗಂಟೆಲೇ ಬಂದು ರೀಚ್ ಆದೆ. ಫೈನ್, ಅರ್ಧ ಗಂಟೆ ಅಂದರೆ ಒಂದು ತರ್ಟಿ ಫೈವ್ ಫೋರ್ಟಿ ಮಿನಿಟ್ಸಲ್ಲಿ ಬಂದು ರೀಚ್ ಆದೆ. ಆ್ಯಂಡ್ ಫೈನಲಿ ನಾನಿವಾಗ ಟಿಕೆಟ್ ಬುಕ್ ಮಾಡಲಿಕ್ಕೆ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀನಿ. ಇದು ಟರ್ಮಿನಲ್ ಟೂ ಆಯಿತಾ. ಇಲ್ಲಿ ಟಿಕೆಟ್ ಬುಕ್ ಮಾಡಬೇಕಾದ್ರೆ ನಾವು ಇಲ್ಲಿಗೆ ಬಂದು ಮಾಡಬೇಕಾಗತ್ತೆ, ಮನೇಲಿ ಆನ್ಲೈನ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಬಂದಿರೋದು. See, I got two tickets. ನಂಗೆ ರಿಟರ್ನು ಟಿಕೆಟ್ ಸಿಕ್ಬಿಡ್ತು. ನಾನು ಎಂತ ಮಾಡಿದೆ ಅಂತಂದರೆ ಮೆಜೆಸ್ಟಿಕ್ಕಿಗೆ ಬಂದೆ, ಟಿಕೆಟ್ ಬುಕ್ ಮಾಡಿದೆ, ಇವಾಗ ಹೋಗ್ತಿದ್ದೀನಿ. ಆ್ಯಂಡ್ ಬರೋ ಟಿಕೆಟ್ ಮತ್ತು ರಿಟರ್ನ್ ಹೋಗೋ ಟಿಕೆಟ್ ಎರಡನ್ನೂ ಕೂಡ ಮಾಡಿಬಿಟ್ಟೆ. ಹಾಗಾಗಿ ಸ್ವಲ್ಪ ಆರಾಮ್ ಅನಿಸ್ತಿದೆ. ಆ್ಯಂಡ್ ನಲ್ವತ್ತು ರೂಪಾಯಿಗೆ, ಜಸ್ಟ್ ನಲ್ವತ್ತು ರೂಪಾಯಿ, ಬರೋ ಹೋಗೋದು ಇಪ್ಪತ್ತು, ಬರೋದು ಇಪ್ಪತ್ತು. ಇವಾಗ ಫೈನಲಿ ಟಿಕೆಟ್ ಬುಕ್ ಆಗಿದೆ. ನನಗೆ ಬರೋ ಟಿಕೆಟು ಹೋ ಸಾರಿ ಹೋಗೋ ಟಿಕೆಟು ಬುಕ್ ಆಗಿದೆ, ಬರೋ ಟಿಕೆಟು ಬುಕ್ ಆಗಿದೆ. ಆ್ಯಂಡ್ ಇವತ್ತು ಇಡೀ ದಿನ ಜಸ್ಟ್ ಮೆಜೆಸ್ಟಿಕ್ಕಿಗೆ ಬಾ, ಟಿಕೆಟ್ ಬುಕ್ ಮಾಡು, ಹೋಗು, ಇದೇ ಆಯಿತು. ಇವಾಗ ಇಲ್ಲಿಂದ ಊಟಕ್ಕೆ ಹೋಗಬೇಕು. ಊಟಕ್ಕೆ ನನ್ನ ಮಾವನ ಹೋಟ್ಲ ಎದುರುಗಡೆ ಒಂದು ದೇವಸ್ಥಾನ ಇದೆ. ಸೊ ಅಲ್ಲಿ ಇವತ್ತು ಫಂಕ್ಷನ್ ಇದೆ, ಮೂರು ದಿನ ಮೂರು ದಿನದಿಂದ ಫಂಕ್ಷನ್ ಆಗ್ತುಂಟು. ಸೊ ಅಲ್ಲಿಗೆ ಊಟಕ್ಕೆ ಹೋಗುವ ಅಂತ ಅಂದ್ಕೊಂಡೆ. ಇವಾಗ ಮೆಟ್ರೋಗೆ ವೇಟ್ ಮಾಡ್ತಿದ್ದೀನಿ. ಮೆಟ್ರೋಗೆ ವೇಟ್ ಮಾಡಬೇಕಾದ್ರೆ ಹೆಣ್ಮಕ್ಳಿಗೆ ಒಂದು ಯೂಸ್ ಏನಂತಂದರೆ ವಿಮೆನ್ಸ್ ಕೋಚ್ ಇರುತ್ತಲ್ವ, ಲೇಡೀಸ್ ಕೋಚ್. ಸೊ ಇಲ್ಲಿ ಬಂದು ನಾವು ನಿಂತ್ಕೊಂಡ್ರೆ ಸ್ವಲ್ಪ ರಶ್ ಸ್ವಲ್ಪ ಕಮ್ಮಿ ಇರುತ್ತೆ ಬೇರೆ ಕೋಚ್ಗೆ ಕಂಪೇರ್ ಮಾಡಿದರೆ. ಆ್ಯಂಡ್ ನಿನ್ನೆನೂ ಅಷ್ಟೇ, ನಿನ್ನೆನೂ ನಾವು ಮೆಟ್ರೋದಲ್ಲಿ ಓಡಾಡಿದ್ವಿ, ಫುಲ್ ರಶ್. ಇವತ್ತು ಅಷ್ಟೇ ಫುಲ್ ರಶ್. ಸೊ ನಾನಿವಾಗ ಸದ್ಯಕ್ಕೆ ವಿಮೆನ್ಸ್ ಕೋಚ್, ಲೇಡೀಸ್ ಕೋಚಿಗೆ ಬಂದಿದ್ದೀನಿ. ಫೈನಲಿ ನಾನೀಗ ರೀಚ್ ಆದೆ. ಅಂದರೆ ಎಲ್ಲಿದ್ದೀನಿ ಗೊತ್ತುಂಟ ಇವಾಗ ಸದ್ಯಕ್ಕೆ? ನಾನು ಸ್ಟಾಪಿಗೆ ಬಂದು ಇಳ್ಕೊಂಡೆ. ಬಟ್ ಹತ್ರ ಹತ್ರ ಒಂದು ಗಂಟೆ ಆಯಿತು. ಇವತ್ತು ತುಂಬ ಲೇಟ್ ಆಯ್ತು ನಾನು ಬರೋದು, because traffic ತುಂಬ ಇತ್ತು. ಬಸ್ಸಲ್ಲಿ ಬಂದೆ. ನಂಗೆ ಹೋಗಬೇಕಾದ್ರೂ ಎ ಸಿ ಬಸ್ ಸಿಕ್ತು, ಬರಬೇಕಾದ್ರೂ ಎ ಸಿ ಬಸ್ ಸಿಕ್ತು. ಸೊ ಎ ಸಿ ಬಸ್ಸಲ್ಲಿ ಆಫ್ಕೋರ್ಸ್ ಹಣ ಕೊಟ್ಟೆ ಬರ್ಬೇಕು, ಇಪ್ಪತ್ತೈದು ರೂಪಾಯಿ ಆಯ್ತು ನನಗೆ. ಬ ಬೇರೆ ಬಸ್ಸಲ್ಲೆಲ್ಲ ಹಣ ಕೊಟ್ಟು ಬರಬೇಕಂತ ಇಲ್ಲ ಅಷ್ಟೇ, ಆಯಿತಾ?
ಎಸ್, ಇದಾದಮೇಲೆ ನಾನು ನನ್ನ ಮನೆಗೆ ಬಂದು ತಲುಪಿದೆ. ಆ್ಯಂಡ್ ಇದೊಂದು ಸಿಂಪಲ್ ವ್ಲಾಗ್ ಆಗಿತ್ತು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ hit like, share and subscribe. Thank you for watching. Bye.